ನಾನು ಧರ್ಮರಾಜ್ ಅಂತ ಹೇಳ್ಬಿಟ್ಟು ನ್ಯಾಯವಾದಿ ಇದ್ದೀನಿ ಮತ್ತು ಸಮಾಜ ಪರ ಹೋರಾಟಗಾರನೂ ಇದ್ದೀನಿ. ಈ ದಿನ ದಿವಂಗತ ಮಾಜಿ ಮುಖ್ಯಮಂತ್ರಿಗಳಾದಂಥ ಶ್ರೀಯುತ ಬಂಗಾರಪ್ಪನವರ ಪುತ್ಥಳಿಯನ್ನು ಜಿಲ್ಲಾ ಮೆಗ್ಗಾನ್ ಆಸ್ಪತ್ರೆಯ ಆವರಣದಲ್ಲಿ ಅನಾವರಣ ಮಾಡಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಹೋರಾಟಗಾರರು ಸೇರಿಕೊಂಡು, ಮತ್ತು ಅದೇ ರೀತಿ ಡಿ.ಕೆ. ಶಿವಕುಮಾರ್ ಅಭಿಮಾನಿಗಳ ಸಂಘದಿಂದನೂ ಸಹ ಮೋಹನ್ ಮತ್ತು ಇತರರು ಸೇರಿಬಿಟ್ಟು ಒಂದು ಪುತ್ಥಳಿಯನ್ನು ಅನಾವರಣ ಮಾಡಲಿಕ್ಕೆ ಸರ್ಕಾರದಿಂದನೂ ಪರ್ಮಿಷನ್ ಕೇಳಿದ್ದಾರೆ. ಮತ್ತು ಅದೇ ರೀತಿ ಈ ದಿನ ಏನು ಜಿಲ್ಲಾ ಆಸ್ಪತ್ರೆಗೆ ಬಂದ್ಬಿಟ್ಟು ಇಲ್ಲಿನ ಅಧಿಕಾರಿಗಳಿಗೆ ಒಂದು ಏನು ಅನಾವರಣ ಮಾಡಲಿಕ್ಕೆ ಒಂದು ಸ್ಥಳದ ಅವಕಾಶವನ್ನು ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ಒಂದು ಪತ್ರದ ಮೂಲಕ ಅವರನ್ನು ಮನವಿ ಮಾಡ್ಕೊಳ್ಳಲಾಗಿದೆ. ಇದಕ್ಕೆ ಸಾಕಷ್ಟು ಜನಗಳು ಇವತ್ತು ಇಲ್ಲಿ ಹಾಜರಾಗಿ ಅವರಿಗೆ ರಿಕ್ವೆಸ್ಟ್ ಮಾಡ್ಕೊಳ್ಳಲಾಗಿದೆ ಅಲ್ಲ. ಸರಿ, ನನ್ನ ಹೆಸರು ಧರ್ಮರಾಜ್ ಅಂತ ಹೇಳ್ಬಿಟ್ಟು ಮಾಜಿ ಹಿಂದುಳಿದ ವರ್ಗಗಳ ಆಯೋಗದ ಸದಸ್ಯನೂ ಇದ್ದೇನೆ. ಅದೇ ರೀತಿ ಸಮಾಜ ಪರ ಹೋರಾಟಗಾರನೂ ಇದ್ದೇನೆ.
ನಮಸ್ಕಾರ ಬಂಧುಗಳೇ, ಇವತ್ತಿನ ವಿಷಯ ನಾಡು ಕಂಡಂತ ರಾಜಕಾರಣಿ, ಹಿಂದುಳಿದ ವರ್ಗದ ನಾಯಕರಾದಂಥ, ನಮ್ಮ ನಿಮ್ಮೆಲ್ಲರ ನಾಯಕರಾದಂಥ ಸನ್ಮಾನ್ಯ ಶ್ರೀ ದಿವಂಗತ ಬಂಗಾರಪ್ಪಾಜಿ ಅವರ ವಿಷಯ ತಗೊಂಡು ಇವತ್ತು ರಾಜ್ಯಾದ್ಯಂತ ಇವತ್ತೇನು ಬಡವರಿಗೋಸ್ಕರ ದುಡಿದು ಈ ರಾಜ್ಯಕ್ಕೆ ಕೀರ್ತಿಯನ್ನು ತಂದಂಥ ನಮ್ಮ ಶಿವಮೊಗ್ಗ ಜಿಲ್ಲೆ ನಮ್ಮ ನಾಯಕರಾದಂಥ ಸೋರೆಕೊಪ್ಪ ಬಂಗಾರಪ್ಪ ಅವರ ಪ್ರತಿಮೆಯನ್ನು, ಕಂಚಿನ ಪ್ರತಿಮೆಯನ್ನು ಶಿವಮೊಗ್ಗ ಮೆಗ್ಗಾನ್ ಆಸ್ಪತ್ರೆ ಆವರಣದಲ್ಲಿ ಪ್ರತಿಷ್ಠಾಪಿಸಬೇಕು, ಸ್ಥಾಪಿಸಬೇಕು ಅಂತ ಹೇಳಿ ನಾವು ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ. ಇದಕ್ಕೆ ಆದ ಒಂದು ಸಮಿತಿಯನ್ನು ಮಾಡ್ಕೊಂಡಿದ್ದೀವಿ. ಇದಕ್ಕೆ ಗೌರವ ಅಧ್ಯಕ್ಷರಾಗಿ ನಮ್ಮ ರಾಜಗುರುವಾದ ದ್ವಾರಕನಾಥ್ ಅವರು ಇದ್ದಾರೆ. ಅವ್ರ ಮಾರ್ಗದರ್ಶನದಿಂದ ನಾವು ಇವತ್ತೆಲ್ಲ ನಮ್ಮೆಲ್ಲ ಹಿಂದುಳಿದ ವರ್ಗದವರೆಲ್ಲ ಸೇರಿ ಇವತ್ತು ಮನವಿ ಪತ್ರವನ್ನು ಕೊಟ್ಟಿದ್ದೀವಿ. ಅದೇ ರೀತಿ ಡಿ.ಕೆ. ಸನ್ಮಾನ್ಯ ಈ ರಾಜ್ಯದ ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಅವರು ಆಪ್ತ ಕಾರ್ಯದರ್ಶಿಗಳು, ಅವ್ರ ಮುಖೇನ ಒಂದು ಶಿಫಾರಸು ಪತ್ರವನ್ನು ಕೂಡ ಇವತ್ತು ಮೆಡಿಕಲ್ ಕಾಲೇಜಿನ ಡೈರೆಕ್ಟರ್ಗೆ ತಲುಪಿಸಿದ್ದೀವಿ. ಶಿವಮೊಗ್ಗ ಜಿಲ್ಲೆಗೆ ಹಲವಾರು ಯೋಜನೆಗಳನ್ನು, ಕೊಡುಗೆಗಳನ್ನು ಕೊಟ್ಟಂತ ನಮ್ಮ ಧೀಮಂತ ನಾಯಕರಾಗಿರ್ಬೋದು, ಮೆಗ್ಗಾನ್ ಹಾಸ್ಪಿಟಲ್ ಆಗ್ಬೋದು, ಶಿವಮೊಗ್ಗ ಗಾಜನೂರು ಕುಡಿಯುವ ನೀರಿನ ಅಕ್ಷರತುಂಗ, ಆರಾಧನಾ ಮತ್ತು ಹಲವಾರು ಯೋಜನೆಗಳು, ಆಶ್ರಯ, ಉಚಿತ ವಿದ್ಯುತ್ ಮತ್ತೆ ಬೊಮ್ಮನಕಟ್ಟೆ ಆಶ್ರಯ ಯೋಜನೆ ಮನೆಗಳು ಕಟ್ಟಿರುವಂತದ್ದಾಗ್ಬೋದು, ನಾಡ ಬರ ಬಂದಾಗ ಕೂಡ, ಕಾವೇರಿ ವಿಚಾರ ಬಂದಾಗ ರಾಜೀನಾಮೆ ಕೊಟ್ಟು ಈ ರಾಜ್ಯದ ಕೀರ್ತಿಯನ್ನು ಉತ್ತುಂಗಕ್ಕೆ ಏರಿಸಿದಂಥ ಮಹಾನ್ ನಾಯಕ. ಮತ್ತು ಅವರು ಹಲವಾರು ರಾಜಕಾರಣಿಗಳನ್ನು ಸೃಷ್ಟಿ ಮಾಡಿದ್ರು. ಅವರೊಬ್ಬರು ರಾಜಕಾರಣಿ ಅಲ್ಲ, ಒಂದು ರಾಜಕೀಯಕ್ಕೆ ವಿಶ್ವವಿದ್ಯಾಲಯ ಇದ್ದಂಗೆ ಹಲವಾರು ರಾಜಕಾರಣಿ ಸನ್ಮಾನ್ಯ, ಅದಕ್ಕೆ ಉದಾಹರಣೆ ಸನ್ಮಾನ್ಯ ಶ್ರೀ ಡಿ.ಕೆ. ಶಿವಕುಮಾರ್ ಆಗ್ಬೋದು, ವೀರಪ್ಪ ಮೊಯ್ಲಿಗಳಾಗ್ಬೋದು, ಧರ್ಮಸಿಂಗ್ ಆಗ್ಬೋದು ಮತ್ತು ಹರಿಪ್ರಸಾದ್ ಸಾಹೇಬ್ರಾಗ್ಬೋದು, ಇವರೆಲ್ಲ ನಾಯಕರು ಅವ್ರ ಗರಡಿಯಲ್ಲೇ ಬೆಳೆದಂಥವ್ರು. ಅಂತ ಮಹಾನ್ ನಾಯಕರ ಪುತ್ಥಳಿಯನ್ನು ಈ ಶಿವಮೊಗ್ಗ ಜಿಲ್ಲೆ ಮೆಗ್ಗಾನ್ ಆಸ್ಪತ್ರೆ ಆವರಣದಲ್ಲಿ ಸ್ಥಾಪನೆ ಮಾಡೋದ್ರಿಂದ ನಮಗೆಲ್ಲ ನಾವು ಗೌರವ ತಂದು ಕೊಟ್ಟಂಗಾಗುತ್ತೆ. ಅದೇ ರೀತಿ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಿಗೂ ಮತ್ತು ಸಂಬಂಧಪಟ್ಟ ಇಲಾಖೆಯ ಸಚಿವರಿಗೂ ನಾವು ಮನವಿ ಸಲ್ಲಿಸಿದ್ವಿ. ಶೀಘ್ರವಾಗಿ ಇನ್ನು 6 ತಿಂಗಳಲ್ಲಿ ಇದಕ್ಕೆ ಜಿಲ್ಲಾಧಿಕಾರಿಗಳು ಗಮನ ಹರಿಸಬೇಕು ಅಂತ ಈ ಮುಖೇನ ತಮ್ಮಲ್ಲಿ ಕೇಳ್ಕೊಂತ ಇದ್ದೀನಿ.
ಕಂಡ ಧೀಮಂತ ನಾಯಕ, ಮಾಜಿ ಮುಖ್ಯಮಂತ್ರಿ ಆದಂಥ ದಿವಂಗತ ಬಂಗಾರಪ್ಪನವರ ಒಂದು ಪ್ರತಿಮೆಯನ್ನು ಶಿವಮೊಗ್ಗ ಮೆಗ್ಗಾನ್ ಆಸ್ಪತ್ರೆ ಆವರಣದಲ್ಲಿ ನಿರ್ಮಿಸಬೇಕು ಅಂತೇಳಿ ಕಳೆದ ಒಂದು ವಾರದ ಹಿಂದೆ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿ ಸಲ್ಲಿಸಿದೀವಿ.
ಜೈ ಹಿಂದ್, ಜೈ ಕಾಂಗ್ರೆಸ್, ಜೈ ಡಿ.ಕೆ. ಶಿವಕುಮಾರ್, ಜೈ ಬಂಗಾರಪ್ಪ.
ಅದೇ ರೀತಿ ಈ ಪ್ರತಿಮೆ ಆಗಲೇಬೇಕೆಂದು ಒಂದು ಪ್ರತಿಷ್ಠಾನ ಸಮಿತಿಯನ್ನು ಮಾಡ್ಕೊಂಡು ಒಂದು ಈ ಪ್ರತಿಮೆಯನ್ನು ಸರ್ಕಾರವೇ ನಿರ್ಮಿಸಬೇಕು, ಇಲ್ಲ ಪ್ರತಿಷ್ಠಾಪನಾ ಸಮಿತಿಯಿಂದ ನಾವುಗಳು ನಿರ್ಮಿಸ್ತೇವೆ. ಯಾಕಂದ್ರೆ ಬಹಳಷ್ಟು ಒಳ್ಳೆಯ ಕಾರ್ಯ ಮಾಡಿರ್ತಕ್ಕಂಥ ಮುಖ್ಯಮಂತ್ರಿಗಳಲ್ಲಿ ಮೊದಲಿಗರಾಗಿ ನಮ್ಮ ಬಂಗಾರಪ್ಪಾಜಿ ಅವರು ಕಾಣ್ತಾರೆ. ಹಾಗಾಗಿ ಈ ಒಂದು ಬಡವರ ಬಗ್ಗೆ ಬಡವರ ಕಾಳಜಿ ಇರುವಂತ ಮುಖ್ಯಮಂತ್ರಿಗಳ ಸಾಲಿನಲ್ಲಿ ಮೊದಲಿಗೆ ಬರುವ ನಮ್ಮ ಬಂಗಾರಪ್ಪಾಜಿಯವರ ಒಂದು ಪ್ರತಿಮೆ ಈ ಒಂದು ಆವರಣದಲ್ಲಿ ಆಗಲೇಬೇಕು. ಇದಕ್ಕೆ ನಾವು ಸಂಪೂರ್ಣವಾಗಿ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿ ಹೋರಾಟಗಳನ್ನು ಮಾಡ್ತಾ ಈ ಪ್ರತಿಷ್ಠಾಪನೆ ಆಗೋ ತನಕ ನಮ್ಮ ಹೋರಾಟ ನಿಲ್ಲಲ್ಲ ಅಂತ ಹೇಳಿ ಇವತ್ತು ಸಿಮ್ಸ್ ಹಾಸ್ಪಿಟಲ್ ನಿರ್ದೇಶಕರಿಗೆ ಒಂದು ಮನವಿಯನ್ನು ಸಲ್ಲಿಸಿದ್ದೀವಿ.
ಇವತ್ತು ಕಾರ್ಯಕ್ರಮದಲ್ಲಿ ನಮ್ಮ ಡಿ.ಕೆ.
ಧನ್ಯವಾದಗಳು. ತಂಗರಾಜ್ ಅಂತ.
ಮೋಹನ್ ಅವರು ಮತ್ತು ಡಿ.ಕೆ. ಶಿವಕುಮಾರ್ ಅವರ ಪರವಾಗಿ ನಾವು ಶಿವಮೊಗ್ಗ ಜಿಲ್ಲೆಯಲ್ಲಿ ಪ್ರತಿಮೆ ಕಂಚಿನ ಮಾಡ್ಬೇಕಂತೇಳಿ ಹೋರಾಟ ಒಂದು 15 ದಿವಸದಿಂದ ಮಾಡ್ತಿದ್ದೀವಿ. ಆದ್ರಿಂದ ತಾವೆಲ್ಲರೂ ಸಪೋರ್ಟ್ ಮಾಡ್ಯಾರೆ. ಈ ಪ್ರತಿಮೆನ ನೆಲೆಸ್ಬೇಕನ್ನೋ ಉದ್ದೇಶಕ್ಕಾಗಿ ನಾವು ಶಿವಮೊಗ್ಗ ಜಿಲ್ಲೆಯಲ್ಲಿ ಹೋರಾಟ ಮಾಡ್ತಿದ್ದೀವಿ. ಮತ್ತು ಡಿ.ಕೆ. ಸಾಹೇಬರು ಮತ್ತು ಮೋಹನ್ ಅನ್ನೋರು ಇವತ್ತು ಅದಕ್ಕೆ ಪ್ರತಿಮೆಯನ್ನ ಹೋರಾಟಕ್ಕಾಗಿ ಹೋರಾಟ ಮಾಡ್ತಾ ಇರೋರು, ಅವ್ರ ಪರ ನಾವೆಲ್ಲ ಬೆಂಬಲಾಗಿದ್ದು ಆ ಸಹಕಾರ ಮಾಡ್ತಿದ್ದೀವಿ. ಅದನ್ನ ಪ್ರತಿಮೆ ಆಗ್ಬೇಕಂತೇಳಿ ನಮ್ಮ ಉದ್ದೇಶ ಅಂತ ಹೇಳಿ ನನ್ನ ಆಸೆ ಅಷ್ಟೇ ಉದ್ದೇಶದಲ್ಲಿ ನಮಸ್ಕಾರ ಸಿದ್ದಪ್ಪ ಅಂತ.